ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಮಲ್ಲಿಕಾ ಬಿರಿಯಾನಿಗೆ. ಇದು ಬಂದುಬಿಟ್ಟು ಯಲಹಂಕದಿಂದ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ದೂರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹೋಟೆಲ್ಲು, ಎಷ್ಟೋ ವರ್ಷಗಳಿಂದ ಇದೆ. ಮತ್ತು ತುಂಬ ರಶ್ ಇರುತ್ತೆ. ಇವತ್ತು ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿರುತ್ತೆ. ನಾವಂತೂ ಈಗ ಹೋಗ್ತಾ ಇದ್ದೀವಿ, ಮಕ್ಕಳು ಮನೆಯಲ್ಲಿರ್ತಾರಂತ ನಾವು ಬಂದು ಇಷ್ಟು ದಿನಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಬಟ್ ಟೇಸ್ಟು ಅದು ಹೇಗಿರುತ್ತಂತ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಮೂರ್ನಾಲ್ಕು ಸಲ ಹೋಗೋಣ ಅಂದ್ಕೊಂಡು ಬಟ್ ಆಗಲಿಲ್ಲ ಹೋಗಲಿಕ್ಕೆ. ಅದು ಇವಾಗ ಆಯಿತು. ಒಂದು ಸಲ ಫ್ರೆಂಡ್ಸ್ ಜೊತೆನೂ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ನಾನು ಟೇಸ್ಟ್ ಮಾಡೋದಾದಮೇಲೆ ನೋಡೋಣಂತೆ. ಈಗ ನಾವು ಗಾಡಿ ಮೇಲೆ ಹೋಗ್ತಿದ್ದೀವಿ ನೋಡಿರಿ. ಮಕ್ಕಳು ಆಲ್ರೆಡಿ ರೆಡಿಯಾಗಿ ಕೆಳಗೆ ಬಂದಿದ್ದಾರೆ. ಅವ್ರಿಗೆ ಎಕ್ಸೈಟ್ಮೆಂಟ್. ಆ್ಯಕ್ಚುಲಿ ಅಲ್ಲಿ ಆ ರಶ್ ನೋಡಿ, ಟ್ರಾಫಿಕಲ್ಲಿ ಮಧ್ಯಾಹ್ನ ಟೈಮ್ ಮಕ್ಕಳನ್ನ ಮನೆಗೆ ಕರ್ಕೊಬರೋವಾಗ ಫುಲ್ ಟ್ರಾಫಿಕ್ ಆಗ್ತಿತ್ತು ಅಲ್ಲಿ. ಅಷ್ಟು ಅಂದರೆ ಸಿಂಗಲ್ ರೋಡ್ ಇದೆ, ಹೈವೇ ಇಲ್ಲ, ಕೆಳಗೆ ರೋಡ್ ಸೈಡೇ ಇದೆ ನೋಡಿ. ಇಲ್ಲೇ ಇವ್ರು ಗಾಡಿ ಪಾರ್ಕ್ ಮಾಡಿ ಬರೋಕ್ಕೆ ಹೋಗಿದ್ದಾರೆ. ಹೊರಗಡೆ ನೋಡಿದ್ರೆ ಹೋಟೆಲ್ ಮಾತ್ರ ತುಂಬ ಅಂದರೆ ತುಂಬ ಸಣ್ಣ ಥರ ಕಾಣಿಸುತ್ತೆ. ಒಳಗಡೆ ಅಂತೂ ಹೋದಷ್ಟು ಹೋದಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಜನ ಹೋದ್ರೂ ಇರ್ ತಿನ್ಬೋದು ಅಷ್ಟು, ಅಂದರೆ ವೇಟಿಂಗ್ ಇರೋದಿಲ್ಲ ಅಂತ. ಇನ್ನಿಲ್ಲಿ ನಾವಂತೂ ಎಂಟ್ರಿ ಒಳಗೆ ಹೋಗ್ತಿದ್ದೀವಿ ನೋಡಿರಿ. ಹೋಗೋರು ಬರೋರು ಇಲ್ಲಿ ಕೂತು ಐಸ್ ಕ್ರೀಮ್ ತಿನ್ನೋರು ಎಷ್ಟು ಒಳಗಂತೂ ಅದೆಷ್ಟೋ ಎಕರೆಗೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಮಗೂ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ನನ್ನ ಜೊತೆ ನೀವು ನೋಡಲಿ ಅಂತಲೇ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ. ಕ್ಯೂ ಅಂತೂ ಭಾಳ ಉದ್ದ ಇದೆ ನೋಡಿ. ನಾವು ವೇಟಿಂಗ್ ಮಾಡ್ತಾಯಿದ್ದೀವಿ. ನಮ್ಮನೆಯವ್ರು ಹೋಗಿದ್ದಾರೆ ಕ್ಯೂವಲ್ಲಿ. ಅವರು ಟೋಕನ್ ತೊಗೊಂಡು ಬರೋಷ್ಟೊತ್ತಿಗೆ ನಾವಿಲ್ಲಿ ವೇಟ್ ಮಾಡ್ತಿದ್ದೀವಿ, ನಾನು ನನ್ನ ಮಗಳು. ನನ್ನ ಮಗ ಕರ್ಕೊಂಡು ಹೋಗಿದ್ದಾರೆ, ಇಬ್ಬರು ಇರಬೇಕಲ್ಲ, ಹಂಗಾಗಿ ಮಕ್ಕಳಿಗೊಂದು ನಮಗೊಂದು ಅಂತ. ಇಲ್ಲಿ ನೋಡಿರಿ ಇಷ್ಟು ಉದ್ದ. ಆ ಕಡೆ ಟೋಕನ್ನು, ಟೋಕನ್ ಬಂದ ಮೇಲೆ ಇಲ್ಲಿ ತೊಗೊಳಕ್ಕೂ ಕ್ಯೂವೇ. ಇಷ್ಟು ರಶ್ ಇದೆ ನೋಡಿ, ಎಷ್ಟು ಸಿಕ್ಕಾಪಟ್ಟೆ ಫುಲ್ಲು ಬೆಳಗಿನ ಜಾವ. ಇದು ಇನ್ನೊಂದು ಏನಂದರೆ, ಇಲ್ಲಿ ಇನ್ನೊಂದು ಏನಂದರೆ ಸ್ಯಾಟರ್ಡೆ ಸಂಡೇ ಬಂದುಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕ್ಯೂ ಕ್ಯೂ ಇರ್ತಾರೆ ಈ ಬಿರಿಯಾನಿಗೋಸ್ಕರ. ನಾವಂತೂ ಅಷ್ಟು ಅರ್ಲಿ ಮಾರ್ನಿಂಗ್ ಹೋಗಿ ತಿಂದಿಲ್ಲ, ಬಟ್ ನೋಡಿದ್ದೀವಿ ಅಷ್ಟೇನೆ. ಫುಲ್ ಫೇಮಸ್ ಅಂತ, ಅಂದರೆ ನೈಟ್ ಡ್ಯೂಟಿ ಮಾಡೋರಾಯಿತು, ಇನ್ನೂ ಆಯಿತು, ಗೊತ್ತಿಲ್ಲ ಇನ್ನೂ ಅದು ನನಗೆ. ಬಟ್ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಈವ್ನಿಂಗ್ ನಾಲ್ಕು ಗಂಟೆವರೆಗೂ ಫುಲ್ಲು ರಶ್ ಇರುತ್ತೆ. ಮತ್ತು ನಾಲ್ಕು ಗಂಟೆ ಮೇಲೆ ಹೋದರೆ ಈವ್ನಿಂಗು ಕ್ಲೋಸ್ ಇರುತ್ತೆ. ಬೇಕು ಅಂದರೂ ಈ ಬಿರಿಯಾನಿ ಸಿಗೋದಿಲ್ಲ. ಅದೇನೋ ಅಂತಾರೆ, ದುಡ್ಡು ಕೊಟ್ಟು ತಿನ್ನಬೇಕಂದ್ರೂ ಸಿಗೋದಿಲ್ಲ ಅಂತ ಪರಿಸ್ಥಿತಿ. ಇನ್ನು ಟೇಸ್ಟಾರೆ ನೋಡಬೇಕು ಏನಂತ ವಿಶೇಷ ಇದೆಯೋ ಈ ಬಿರಿಯಾನಿಯಲ್ಲಿ ಅಂತ. ನಾವಂತೂ ತೊಗೊಂಡ್ವಿ, ಮಕ್ಕಳಿಗೆ ಕಬಾಬು, ನಮಗೆ ಬಿರಿಯಾನಿ ತೊಗೊಂಡಿದ್ವಿ. ಇಲ್ಲಂತೂ ಎಷ್ಟೇ ಜನ ಹೋಗಲಿ ನಾನ್ ಸ್ಟಾಪು ಮೊಸರು ಬಜ್ಜಿ, ಆನಿಯನ್ಸು ಎಲ್ಲ ಸ್ಟಾಕ್ ಇಡ್ತಿರ್ತಾರೆ. ನಾನಂತೂ ಒಂದು ತಟ್ಟೆ ತುಂಬ ತುಂಬಿಸ್ಕೊಂಡಿದ್ದೀನಿ, ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ. ಇಲ್ಲಿ ನೋಡಿರಿ, ಕುತ್ಕೊಳ್ಳೋಕ್ಕೂ ಸಿ ಎಲ್ಲ ಬುಕ್ ಆಗಿದ್ದಾವೆ ಅಂತಾರಲ್ಲ, ಹಂಗೆ ರಿಸರ್ವ್ ಮಾಡ್ಕೊಂಡಂಗೆ ಫುಲ್ ಅಂದರೆ ಫುಲ್ ರಶ್. ಎಲ್ಲಿ ಹೋದ್ರೂ ಒಂದು ಸೀಟು ಖಾಲಿ ಇಲ್ಲ. ನಾವು ವೇಟ್ ಮಾಡಿ ಈ ಒಂದು ಟೇಬಲ್ ತೊಗೊಂಡಿದ್ದೀವಿ ನೋಡಿ. ಕೊನೆಗೂ ಅಂತೂ ಸೀಟ್ ಸಿಕ್ತು ಅಂತಾರಲ್ಲ, ಹಂಗೆ ಟೇಬಲ್ ಸಿಕ್ತು. ಇನ್ನು ನಾವು ಬಿರಿಯಾನಿ ನಮ್ಮ ಮುಂದೆ ಇಟ್ಕೊಂಡು ಇನ್ನೂ ತಿಂದಿಲ್ಲ ಯಾಕೆ ಅಂತ ಅನ್ಕೊತಿದ್ದೀರಾ, ನಾನು ಹೇಳ್ತಿದ್ದೀನಿ ನಿಮ್ಮ ಹತ್ರ. ಹಂಗಾಗಿ ಈಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಮೂಳೆನೂ ಚೆನ್ನಾಗಿ ಕುದ್ದಿದೆ ಅನಿಸುತ್ತೆ ನೋಡಿ. ಜಸ್ಟ್ ಕೈಯಲ್ಲಿ ನಂಗೆ ಅಂದಿದ ತಕ್ಷಣ ಅಷ್ಟು ಸಾಫ್ಟಾಗಿದೆ. ಮಕ್ಕಳು ಚೆನ್ನಾಗಿ ತಿಂತಾರೆ ಅನಿಸುತ್ತೆ ನೋಡಿ. ನನ್ನ ಮಗಳಂತೂ ವೇಟಿಂಗ್ ಮಾಡ್ತಿದ್ದಾಳೆ, ಸೂಪರ್ ಮಮ್ಮಿ ಅಂತಿದ್ದಾಳೆ. ಇನ್ನು ವ್ಯಾ ಟೈಮ್ ಇಲ್ಲ, ಬೇಗ ಬೇಗ ತಿನ್ನಬೇಕು ಅಂತ <laughs> ವಿಡಿಯೋ ಆದರೆ ಆಫ್ ಮಾಡಿದೆ. ನಮ್ಮದು ತಿಂದಿದ್ದೆಲ್ಲ ಆಯಿತು. ಇಲ್ಲಿ ಬಂದುಬಿಟ್ಟು ಕುಲ್ಫಿ ಐಸ್ ಕ್ರೀಮು ತುಂಬ ಫೇಮಸ್ ಅಂತೆ. Mallika biryani ತಿಂದಿರೋರು ಯಾರೇ ಆಗಿರಲಿ ಕುಲ್ಫಿ ಐಸ್ ಕ್ರೀಮ್ ತಿನ್ನಲೇಬೇಕು, ಅದ್ರದ್ದು ಮಜಾನೇ ಬೇರೆ. ನಾವಂತೂ ಪಿಸ್ತಾ ಕುಲ್ಫಿ ತೊಗೊಂಡಿದ್ದೀವಿ, ನನ್ನ ಮಗ ಸ್ಟ್ರಾಬೆರಿದು. ಹೇಗೆ ಅನಿಸುತ್ತೆ ನಮ್ಮ ವಿಡಿಯೋ, ಹೇಗೆ ಅನಿಸುತ್ತೆ? ಇಷ್ಟ ಆದರೆ ಲೈಕು, ಕಾಮೆಂಟ್, ಸಬ್ಸ್ಕ್ರೈಬ್.